ಆತ ಈಗಷ್ಟೇ ಕಾಲೇಜು ಮುಗಿಸಿ ಖಾಸಗಿ ಶಾಲೆಯೊಂದರಲ್ಲಿ ಕ್ಲರ್ಕ್ ಆಗಿ ಕೆಲಸ ಮಾಡ್ತಿದ್ದ ನಗರಕ್ಕೆ ಬಂದು ಸಂಜೆ ತನ್ನೂರಿಗೆ ಮರಳುತ್ತಿದ್ದ ಯುವಕ ನಿನ್ನೆ ಕೂಡ ಕೆಲಸ ಮುಗಿಸಿ ಬಸ್ ಇಳಿದು ಮನೆಗೆ ಹೋಗ್ತಿದ್ದಾಗಲೇ ಆತನ ಬರ್ಬರ ಹತ್ಯೆಯಾಗಿದೆ ಅಷ್ಟಕ್ಕೂ ಸಣ್ಣ ವಯಸ್ಸಿನಲ್ಲೇ ಯುವಕನ ಬರ್ಬರ ಹತ್ಯೆ ಮಾಡಿದ್ದು ಯಾರು ವರ್ಷದ ಹಿಂದಿನ ದ್ವೇಷದ ಕತೆ ಅಂತಿರ ಈ ಸ್ಟೋರಿ ನೋಡಿ ಹೌದು ಮಗನ ಕಳೆದುಕೊಂಡು ಗೋಳಾಡ್ತಿರುವ ಕುಟುಂಬಸ್ಥರು ಏನೋ ತಪ್ಪಾಗಿ ಆದರೆ ಕೊಲೆ ಮಾಡಬಾರ್ದಿತ್ತು ಅಂತ ಆಕ್ರೋಶ ಹೊರಹಾಕ್ತಿರುವ ಗ್ರಾಮದ ಮುಖಂಡರು ಯುವಕನ ಕೊಲೆಯಿಂದ ಬೆಚ್ಚಿಬಿದ್ದ ಗ್ರಾಮ ಅಷ್ಟಕ್ಕೂ ಈ ಎಲ್ಲ ದೃಶ್ಯ ಕಂಡುಬಂದಿದ್ದು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಶಹಾಬಂದರ್ ಗ್ರಾಮದಲ್ಲಿ ಹೌದು ನಿನ್ನೆ ರಾತ್ರಿ ಈ ಗ್ರಾಮದಲ್ಲಿ ಇಪ್ಪತ್ನಾಲ್ಕು ವರ್ಷದ ಮಹಂತೇಶ್ ಬುಕನಟ್ಟಿ ಯುವಕನನ್ನ ಮಚ್ಚಿಯಿಂದ ಕೊಚ್ಚಿ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ ಬೆಳಗಾವಿಯ ಖಾಸಗಿ ಕಾಲೇಜಿನಲ್ಲಿ ಲೈಬ್ರರಿಯಲ್ಲಿ ಕ್ಲರ್ಕ್ ಆಗಿ ಕೆಲಸ ಮಾಡ್ತಿದ್ದ ಮಹಾಂತೇಶ್ ಎಂದಿನಂತೆ ಬಸ್ ಇಳಿದು ಮನೆ ಕಡೆಗೆ ಸಾಕ್ತಿದ್ದವನ ಮೇಲೆ ಗಿಡಗಂಟಿಯಲ್ಲಿ ಅಡಿಗೆ ಕುಳಿತಿದ್ದ ಗ್ಯಾಂಗ್ ಏಕಾಏಕಿ ಅಟ್ಯಾಕ್ ಮಾಡಿ ಇಲ್ಲೆಂದರಲ್ಲಿ ಹೊಡೆದು ಹತ್ಯೆ ಮಾಡಿದ್ದಾರೆ ಕಾಲೇಜಿಂದ ಅದು ನಮ್ಮನ್ನ ನಮ್ಮನ್ನ ಅದ ಕಾಲೇಜಿಂದ ಬರುತ್ತಿದೆ ಬಸ್ನಿದ್ರೆ ಬಸ್ನಾಗಿಂದ ಇಳಿದ್ರಿ ಒಬ್ಬ ನಮ್ಮ ಮನೆ ಕಡಿಂದ ಒಬ್ಬ ಅಂತ ಮನೆ ರೀ ಅಲ್ಲಿಂದ ಅವ ಅವರು ಒಳಗಾಗಿ ಅವ ಅಲ್ಲಿ ಜಾಗ ಮ್ಯಾಗ ಸ್ಮಾರ್ಟ್ ಅದೊಂದು ಹುಡುಗಿಲ್ದ ಇದನ್ನು ಮಾಡಿದ್ರಿ ಪೈಲಾ ಅದು ಬರೀ ಲಪಡ ರೀ ಮಾತಾಡೋಕೆಲ್ಲ ರೀ ಅದೊಂದು ಇದನ್ನು ಅಪವಾದ ಹೊರಸಿದ್ರಿ ಅವ ಹಾಂ ಅನ್ನ ಹಾಂ ರೀ ಅಪವಾದ ಹೊರಿಸಿದ್ದ ಅದನ್ನ ಈಗ ಒಂದು ವರ್ಷದಿಂದ ಹಿಂದಿಂದ ರೀ ಅದ

ಮಾತಾಡಿದ್ರೆ ಮಾತಾಡಿದರೆ ಹೊಯ್ನಿ ಅಂತ ಮಾತಾಡಿರ್ಬೋದು ಬರೋಬರ್ತಿಲ್ಲ ರೀ ಅದೇ ದ್ವೇಷವಾಗಿ ಇಟ್ಕೊಂಡು ಮನೆಗೆ ಬಂದು ದಾಂಡೂರಿಕೆ ಮಾಡಿ ಫ್ರೀಜ ಟಿ ವಿ ಫೋಟೋ ಎಲ್ಲ ಬಂಡಿಸ್ವಾಮಿ ಎಲ್ಲ ಹೊಡೆದು ಸತ್ಯಾನಾಸ ಮಾಡಿದಾಗ ಎರಡು ಲಕ್ಷ ರೂಪಾಯಿ ಲಾಸ್ ಆಗಿದೆ ಆಗಿತ್ತು ಇನ್ನು ಕಂಪ್ಲೇಂಟ್ ಕೊಟ್ಟು ಕಂಪ್ಲೇಂಟ್ ಕೊಟ್ಟರೆ ಎಫ್ಐ ಆರು ಆಗಿತ್ತು ಅಲ್ಲಿ ಸ್ಟೇಷನದಲ್ಲಿ ಎಮ್ಕಲ್ಮಂಡಿ ಸ್ಟೇಷನಲ್ಲಿ ಎಫ್ ಐ ಆರ್ ಒಂದು ವರ್ಷದಿಂದ ಹಾಂ ಒಂದು ವರ್ಷದಿಂದ ಎಫ್ ಐ ಆರ್ ಆಗಿತ್ತು ನಾವೇನು ಮಾಡಿದ್ದು ಪಂತ್ರು ಹೇಳತ್ತಾರತ್ತಳಿ ಮತ್ತು ರಿವರ್ಸ್ ತಗೊಂಡ್ಬಿಟ್ರು ಪಂತ್ರೆ ಮುಗಿಸೋತಾರ ಈ ದೈವಿ ಅಂದರೆ ಎಲ್ಲ ಒಂದರೆ ಅದಕ್ಕೆ ಪಂತ್ರು ಇದೆಲ್ಲ ಮುಗಿಸೋತಿರು ಮುಗಿಸುತ್ತಾಗ ನಾವು ಮುಗ್ಸ್ಕೊಂಡ್ಬಿಟ್ಟರು ಆಗಾರೆ ಈ ದ್ವೇಷ ಭಾಳ ಬೇಡ ಅಂತೇಳಿ ನಾವು ಇರುವ ಹತ್ತಿ ಮುಗ್ಸ್ಕೊಂಡ್ಬಿಟ್ಟಿ ನಾ ಇರೋದಂತ ಯಾಕಂದ್ರೆ ರೀ ಇವರು ದ್ವಿಷ್ಯ ಮಾಡಿ ನಮ್ಮ ಹುಡುಗನಿಗೆ ಮರ್ಡರ್ ಮಾಡಿದ್ದಾರೆ ಸರ್ ಫುಲ್ ಮರ್ಡರ್ ಮಾಡಿದ್ದಾರೆ ಇಲ್ಲಿ ಹೊಡೆದ್ರಿ ಗಂಟಲು ಹೊಡೆದ ಅವರು ಬಸವರಾಜ್ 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 ಹೊಡೆದಾರು ಮತ್ತು ಇನ್ನೊಂದು ಮೂರು ಮಂದಿ ಅವರು ವಾಯಿಗಳು ಇದ್ದಾರು ಅವ್ರ ಹೆಸರು ಗೊತ್ತಿಲ್ಲ ಮೂರು ಮಂದಿ ಅವರು ಹೆಸರು ಗೊತ್ತಿಲ್ಲ ಒಟ್ಟು ಟೋಟಲ್ ನಾಲ್ಕು ಮಂದಿ ಹೊಡೆದಾರೆ ಸರ್ ಶಾವಂದ್ರೆ सबैले औम बसतान दिनमा कलेज गएदा कलेज कलेज दुरिया पुटन्रो कलेज भेटेन रे बसुराज हँतिन रे हँ मैले बसुराज हँतिन नम तुलो काल दिनमा नम गतेरा किथे आन्डा फर्स्ट हँ गागती दिनो ରୂପାଇବା ଇନୋ ଦେଖିଲା ଏଥିରୁ ବା थी <small> कनिस्ट…ấy <small>

అందానం అంటే ఆశలే అవగత యువజస్తే ఆత యువజస్తే లైవ్ లో ఆన్లైన్ మడకు ఎర్వే చేర్ ర లకలిద బారవ నవ అప్ప బతుకు హంగేడింగ్ మట్టు బతికుంది ఇదట ఇల్ల గిర